ಬಂದ ಮೇಲಿಂದ ಎಷ್ಟೋ ಜನ ನಂಗೆ ಕೇಳ್ತಾ ಇದ್ದಿದ್ದ, ಹೆಂಗೆ ನೀವು ವಿನ್ ಆದೆ, ಎಂತ ಇದ್ರದ್ದು ಗುಟ್ಟು ಎಂಥದ್ದು ಹೇಳಿ. ಸೊ ಗುಟ್ಟು ಬರೀ ಮೂರೇ ಮೂರು ಸೀಕ್ರೆಟ್ಸು. ಒಂದು ಕಾನ್ಫಿಡೆನ್ಸ್, ಒಂದು hard work and dedication. So ಎಲ್ಲರೂ ಕೇಳ್ದ, ಹಂಗಾರೆ ಕಾನ್ಫಿಡೆನ್ಸ್ ಹೆಂಗೆ ಬಂತು ನಿಮಗೆ? ಕಾನ್ಫಿಡೆನ್ಸ್ ಎಂಥದೂ ಇಲ್ಲ, ನೀವು ಈ ಥರ ಪ್ರತಿಬಿಂಬ ಹಿಂಗೆ ಕಾಂಪಿಟೇಷನ್ಸಿಗೆ ಬಂದುಬಿಟ್ರೆ ಸಾಕು, ಕಾನ್ಫಿಡೆನ್ಸ್ ಬಂದೋಗ್ತು. ಸೊ ಹೀಗೆ ಎಷ್ಟೆಲ್ಲ ಕಾಂಪಿಟೇಷನ್ಸ್ ಆಗ್ತಾ ಇರ್ತು ಆ್ಯಂಡ್ ವಿವಿಧ ವಿವಿಧ ಕಾಂಪಿಟೇಷನ್ಸ್ ಆಗ್ತಾ ಇರ್ತು. ಇವಾಗ ಎಷ್ಟೆಷ್ಟೋ ಪ್ರೈಸ್ ಕೊಡ್ತಾ ಇದ್ಯಾ, ನೀವು ಯಾವ ಕಾಂಪಿಟೇಷನ್ ನೋಡಲಾಗ ಎಲ್ಲ ಕಾಂಪಿಟೇಷನ್ಗೂ ನೀವು ಪಾರ್ಟಿಸಿಪೇಟ್ ಮಾಡೋವು. ಸೊ ಎಂತಕ್ಕೆ ಅಂದರೆ ನೀವು ಸ್ಟೇಜ್ ಮೇಲೆ ಬಂದ ತಕ್ಷಣ ಅದನ್ನ ಮಾಡೋಕ್ಕಾದ್ರೆ ನಿಮಗೆ ಬರೋ ನಿಮಗೆ ನಿಮ್ಗೆ ಏನೇನೋ ಒಂಥರ ಭಾವನೆಗಳು ಬರ್ತಾ ಇರ್ತು, ನಿಮಗೆ ಏನೇನೋ ಎಕ್ಸ್ಪೀರಿಯನ್ಸ್ ಆಗ್ತಾ ಇರ್ತು, ಸ್ಟೇಜ್ ಮೇಲೆ ಆಗಲಿ ಸ್ಟೇಜ್ ಕೆಳಗಡೆ ಆಗಲಿ ಎಂತಾರು ಇರಲಿ, ಇದೆಲ್ಲ ಸಣ್ಣ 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 ಎಕ್ಸ್ಪೀರಿಯನ್ಸ್ ನಿಮಗೆ ನಿಮ್ಮ ಜೀವನದಲ್ಲಿ ಕಾನ್ಫಿಡೆನ್ಸ್ ಕೊಡ್ತಾ ಇರ್ತು. ಸೊ ಈಗ ಎಷ್ಟೋ ಜನಕ್ಕೆಲ್ಲ ಪ್ರೈಸ್ ಬಂತು, ಕೆಲವೊಬ್ರಿಗೆ ಪ್ರೈಸ್ ಬಂಜಿಲ್ಲ. ಸೊ ಪ್ರೈಸ್ ಬಂಜಿಲ್ಲ ಅಂದ ತಕ್ಷಣ ಬೇಜಾರು ಮಾಡ್ಕೊಂಬದಲ್ಲ. ಈ ಕಾಂಪಿಟೇಷನ್ ಏನು ಇಂಪಾರ್ಟೆಂಟ್ ಅಂದ್ರೆ ಪ್ರೈಸ್ ಬಂತ ಬಂಜಿಲ್ಲ ಹೇಳಲ್ಲ, ನಿಂಗೆ ಕಾಂಪೀಟ್ ಮಾಡಿದ್ರ ಮಾಡಿದ್ರಿಲ್ಲ ಪಾರ್ಟಿಸಿಪೇಷನ್ ಹೇಳಿ, ನಿಂಗೆ ಯಾವಾಗ ಪಾರ್ಟಿಸಿಪೇಟ್ ಮಾಡ್ತ್ರೋ. Because ನಾನು ಎಷ್ಟೋ ಸತಿ ಎಲ್ಲ ಕಾಂಪಿಟೇಷನ್ಗೆ ಬಂಜಿ ಕೆಲವೊಂದು ಕಡೆ ಪ್ರೈಸ್ ಬಂದಿರ್ತು, ಕೆಲವೊಂದು ಕಡೆ ಪ್ರೈಸ್ ಬಂದಿರ್ತಿಲ್ಲ. ಆದರೆ ನಾನು ಪ್ರತಿಯೊಂದು ಕಡೆನೂ ಕಲ್ತಿದ್ದು ಜಾಸ್ತಿ ಇರ್ತು. ಆ್ಯಂಡ್ ನಾನು ಯಾವತ್ತೂ ಯಾವ ಕಾಂಪಿಟೇಷನ್ ನೋಡಿದ್ನಿಲ್ಲ, ಏ ಸಂಗೀತದಲ್ಲಿ ಅಷ್ಟು ನಾನು ಚಲೋ ಇದ್ದಿ ಹೋಗಿ ಅದಷ್ಟೇ ಪಾರ್ಟಿಸಿಪೇಟ್ ಮಾಡಿ ಬರ್ತಿ ಹೇಳಲ್ಲ. ಸ್ತೋತ್ರ ಕಾಂಪಿಟೇಷನ್ಸ್ ಇರಲಿ, ಯಾವ್ದಾದ್ರು ಕಾಂಪಿಟೇಷನ್ಸ್ ಇರಲಿ, ಎಲ್ಲದಕ್ಕೂ ನಾವು ಹೋಗಿ ಸ್ಟೇಜ್ ಮೇಲೆ ನಂದೊಂದು ಹೆಸರು ಇರೋದೆಯ, ಪ್ರೈಸ್ ಬರಲಿ ಬರದೇ ಹೋಗಲಿ, ನಾ ಸ್ಟೇಜ್ ಮೇಲೆ ಹೋಗ್ಕೊಂಡು ಒಂದು ಕಾಂಪಿಟೇಷನ್ ಕೊಟ್ಟಿಗೆ ಬರೋದೆಯ. ಸೊ ಪ್ರತಿ ಸತಿ ಹಿಂಗೆ ಬಂದಿದ್ರಿಂದಲೇ ನನಗೆ ಕಾನ್ಫಿಡೆನ್ಸ್ ಬಂತು. ಸೊ ಇವಾಗ ನಾನು ನೋಡ್ತಾ ಇರೋದು ಮನೆಯಲ್ಲಿ ಎಷ್ಟೋ ಜನಕ್ಕೆಲ್ಲ ಓಕೆ ನೀವು ಮೆಡಿಕಲ್ಲೇ ಮಾಡೋವು, ಇಂಜಿನಿಯರಿಂಗೇ ಆಗೋವು ಹೇಳ್ಕೊಂಡು ಏ ಪಾರ್ಟಿಸಿಪೇಟ್ ಎಲ್ಲ ಮಾಡಿ ಹೇಳಿ ಹೇಳ್ತಾ ಇರ್ದ. ಬಟ್ ನಿಮಗೊಂದು ವಿಷಯ ಗೊತ್ತಿರ್ತಿಲ್ಲ, ನಮಗೆ ಬ್ರೈನ್ ಪ್ಲಾಸ್ಟಿಸಿಟಿ ಹೇಳೋಂದಿದ್ದು ಕಾನ್ಸೆಪ್ಟ್ ಮೆಡಿಕಲಲ್ಲಿ. ಅಂದರೆ ನಿಮ್ಮ ಬ್ರೈನ್ ಒಂಥರ ಪ್ಲಾಸ್ಟಿಕ್ ಥರ, ನಿಮಗೆ ಹೆಂಗೆ ನೀವು ಟ್ರೈನ್ ಮಾಡ್ತಾರೋ ಹಂಗೆ ಟ್ರೈನ್ ಆಗ್ತಾ ಇರ್ತು ಬ್ರೈನು. ನಿಮಗೆ ಬರೀ ಓದ್ತಾ ಇರೋ ಹೇಳಲ್ಲ, ನೀವು ಸಣ್ಣ ಕಿರಕರಿಂದ ಯಾವಾಗ ನೀವು ಮಲ್ಟಿ ಟಾಸ್ಕಿಂಗ್ ಕಲಿಸ್ತ್ರೋ ಸಣ್ಣವರಿಗೆ ಅಷ್ಟು ನಿಮ್ಮ ಬ್ರೈನ್ ಅದಕ್ಕೆ ಅನುಗುಣವಾಗಿ ಡೆವಲಪ್ ಆಗ್ತಾ ಇರ್ತು. ಸೊ ಪ್ರತಿಯೊಂದು ಮನುಷ್ಯನಿಗೂ ಇದು ಮಾಡಲು ಬರ್ತಿಲ್ಲ ಮಾಡಲು ಬರ್ತೋಳಲ್ಲ, ಎಲ್ಲದೂ ಆಗ್ತಾ ಇರ್ತು. ನೀವು ಯಾವಾಗ ನಿಮ್ಮ ಬ್ರೈನನ್ನ ಆ ಟಾಸ್ಕಿಗೆ ಕೊಡ್ತ್ರೋ ಅಲ್ಲಿವರೆಗೂ ಬರ್ತಾ ಇರ್ತಿಲ್ಲ. ಯಾವಾಗ ನೀವು ಟಾಸ್ಕ್ ಮಾಡಲು ಶುರು ಮಾಡ್ತಾರೋ ನಿಮ್ಮ ಬ್ರೇನು ಅದಕ್ಕೆ ಅನುಗುಣವಾಗಿ ಹಾಗೆ ಡೆವಲಪ್ ಆಗ್ತಾ ಇರ್ತು. ಸೊ ಪ್ರತಿಯೊಬ್ಬರಿಗೂ ಎಲ್ಲದನ್ನು ಮಾಡೋ ಅನ್ ಚಾನ್ಸಸ್ ಎಲ್ಲರಿಗೂ ಇದ್ದು. ಅದ್ರ ಜೊತೆಗೆ ಬರೀ ಕಾನ್ಫಿಡೆನ್ಸ್ ಇದ್ದರೆ ಸಾಕಾ ಹೇಳಿ ಇಲ್ಲ, ಹಾರ್ಡ್ ವರ್ಕ್ ಡೆಡಿಕೇಶನ್ ಕೂಡ ಇಂಪಾರ್ಟೆಂಟು. ಇವಾಗ ನಾ ಇಲ್ಲಿ ವಿನ್ ಆಗಿ ನಿಂತ್ಕೊಂಡಿರ್ತಿ, ನಿಮಗೆಲ್ಲ ಏ ವಿನ್ ಆತು ಹೇಳ್ಕೊಂಡು, ಬಟ್ ನಾನು ಎಷ್ಟು ಎಫರ್ಟ್ ಹಾಕಿದ್ದೆ ನನಗಷ್ಟೇ ಗೊತ್ತಿರ್ತು, ಯಾರಿಗೂ ಗೊತ್ತಿರ್ತಿಲ್ಲ ಅದು. ಸೊ ಪ್ರತಿದಿನ ನನಗಾಗಿದ್ದ ಎಫರ್ಟೇ ಬೇರೆ. ಸೊ ನನಗೆ ಆ ಜರ್ನಿನೇ Big thing win ಆಗಿದ್ದಕ್ಕಿಂತ. ಸೊ ಆ ಜರ್ನಿ ನಾನು ಥ್ಯಾಂಕ್ಫುಲ್ ಆಗಿದ್ದೆ ನನ್ನ ಪೇರೆಂಟ್ಸಿಗೆ, ನನಗೆ ಕೊಟ್ಟಿರೋ ಸಪೋರ್ಟಿಗೆ. ಸೊ ಈ ಸಪೋರ್ಟು ಎಲ್ಲ ಕಲೆನಲ್ಲೂ ಬೇಕಾಗ್ತಾ ಇರ್ತು. ಸೊ ನಿಮ್ಮ ನಿಮ್ಮ ಮಕ್ಕಳಿಗೆ ಏನು ಸಪೋರ್ಟ್ ಬೇಕೋ ಆ ಸಪೋರ್ಟನ್ನ ನೀವು ಕೊಡೋವು, ಅದ್ರ ಜೊತೆಗೆ ನೀವು ಕೂಡ ಪಾರ್ಟಿಸಿಪೇಟ್ ಮಾಡೋ ಎಲ್ಲದಕ್ಕೂ, because age is just a number. ಯಾವಾಗಾರು ನೀವು ಎಂಥಾರು ಸ್ಟಾರ್ಟ್ ಮಾಡೋದಿರ್ತಿಲ್ಲ, ಯಾವ ಟೈಮಲ್ಲಿ ಏನಾರು ಕಲಿಯಲು ಬರ್ತಾ ಇರ್ತು. ಸೊ ಈ ಥರ ಅಪಾರ್ಚುನಿಟೀಸ್ ನಿಮಗೆ ಆ ಕಲಿಕೆನ ನಿಮಗೆ ಕೊಡ್ತಾ ಇರ್ತು. So thank the entire Havyaka community, ಅಂತಕೆಂದರೆ ನನಗೆ ಈ ಮಾತನ್ನ ಹೇಳೋ ಚಾನ್ಸ್ ನನಗೆ ಕೊಟ್ಟ. So thank you so much.
ಧನ್ಯವಾದಗಳು ಶ್ರುತಿ ಹೆಗಡೆ ಅವರಿಗೆ. ಇವರನ್ನ ಗೌರವಿಸಬೇಕು ಅಂತ ಮಹಾಸಭೆಯ ಅಧ್ಯಕ್ಷರನ್ನ ವಿನಂತಿಸ್ತೇವೆ. ನಿಮ್ಮ ಮಾತು ಚಿಕ್ಕ ಮತ್ತು ಚೊಕ್ಕವಾಗಿ ಈ ಸಂದರ್ಭಕ್ಕೆ ಅನುಗುಣವಾಗಿ ಇತ್ತು. ಇದೇ ರೀತಿಯ ಸಾಧನೆಗಳನ್ನ ವಿಶ್ವಮಟ್ಟದಲ್ಲಿ ಮಾಡ್ತಾ ನಮ್ಮೆಲ್ಲರ ಗೌರವಕ್ಕೆ ಪಾತ್ರರಾಗಿ ನೀವು ಈ ಹವ್ಯಕ ಸಮಾಜದ ಹೆಮ್ಮೆ, ಹವ್ಯಕ ಸಮಾಜದ ಸೌರಭವನ್ನ ವಿಶ್ವಮಟ್ಟದಲ್ಲಿ ಪಸರಿಸಿ ಹವ್ಯಕ ಸಮಾಜವನ್ನ ಪ್ರತಿನಿಧಿಸಿ ಅಂತ ವಿನಂತಿಸ್ತೇವೆ.